ನೋಡ್ರಿ, ಇವತ್ತು ಹುಣ್ಣಿಮೆ ಐತಿ. ಫುಲ್ ಸ್ವಚ್ಛತಾ ಕಾರ್ಯಕ್ರಮ. ಅಕ್ಕ ಫುಲ್ ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡಾಳ್ರಿ. ಆ್ಯಂಡ್ ಇಲ್ಲಿ ಅಡುಗೆ ಕೋಣೆಗೆ ಬರ್ರಿ. ಈ ಅಡುಗೆ ಕೋಣೆಗ ಇದು ನೋಡ್ರಿ, ಇದು ಓಪನ್ ಆಗ್ವತ್ತು. ಆತು. ಬಿಸಿ ಬಿಸಿ ರೈಸ್ ಆತ್ರಿ. ಹೋಳ್ಗಿಗೆ ಹಿಟ್ಟು ನಾದಾರ್ರಿ. ಹೂರ್ಣ ಮಾಡೀನಿ ರೀ. ಆ್ಯಂಡ್ ಮಣ್ಣಿನ ಗಡಿಗೆ ಸಾರು ಎಲ್ಲ ಆಗೈತ್ರಿ. ಆ್ಯಂಡ್ ಇಲ್ಲೆಲ್ಲ ಓಪ್ನಿಂಗ್ ಸೆರೆಮನಿ ಆಗೈತ್ರಿ. ಅಮ್ಮಂದು ಎಲ್ಲ ರೀಅರೇಂಜ್ ಮಾಡತ್ತಾರೆ, ಯಾಕಂದ್ರೆ ಹುಣ್ಣಿಮೆ ಐತಿ. ಎಕ್ಸ್ಟ್ರಾ ಪಾಯಿಂಟ್ಸ್ ನಮ್ಮ ಅಕ್ಕ ಹತ್ತಲ್ರಿ. ಅಕ್ಕಾಜಿ?
ಎಕ್ಸ್ಟ್ರಾ ಪಾಯಿಂಟ್ಸ್ ಏನಿಲ್ಲ ರೀ. ಎಲ್ರಿಗೂ ಗೊತ್ತಿದ್ದಂಗೆ ಆಲ್ಮೋಸ್ಟ್ ನಾಳೆ ಮಕರ ಸಂಕ್ರಾಂತಿ ಹಬ್ಬ ಐತಿ. ಸೊ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇನ್ನು ಅಡ್ವಾನ್ಸ್ ಅನ್ನಕತ್ತಿದ್ರಿ, ಆಟೋತಿಗೆ ಫ್ಯಾನ್ ಗುರ್ರ್ ಅಂತೂ ಬಂದ್ ಮಾಡಿಬಿಟ್ನಿ.
ಸೊ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇನ್ನೊಂದ್ರಿ, ನಮ್ಮ ಬದಾಮಿ ಜಾತ್ರೆ ಸ್ಟಾರ್ಟ್ ಆಗೈತಿ. ಆದ್ರೆ ಹೋಗ್ತೀವಿಲ್ಲ ಡೌಟ್ರಿ, ಯಾಕಂದ್ರೆ ಭಾಳ ಆಸೆ ಇತ್ತು ಹೋಗ್ಬೇಕಂತ ಹೇಳಿ. ಯಾಕಂದ್ರೆ ನಾಳೆ ಇವ್ರು ಅಯ್ಯಪ್ಪ ಸ್ವಾಮಿ ಇದು ಸಂಕ್ರಾಂತಿ ಮುಗಿಸ್ಕೊಂಡು ಅವ್ರು ಶಬರಿಮಲೆ ಹೋಗ್ತಾರೆ. ಸೊ ಹಂಗಾಗಿ ಜಾತ್ರೆ ಈ ಸಲ ಹೋಗ್ತೀವೋ ಮಿಸ್ ಆಗ್ತತ್ತೋ ಗೊತ್ತಿಲ್ಲ ರೀ. ಬಟ್ ವರ್ಷ ಅಂತೂ ಹೋಗ್ತೀವಿ. ಈ ವರ್ಷ ಕರ್ಕೊಂಡು ಹೋಗ್ತೀರಿ ಅಂತ ಅಂದಾರೆ. ಬಂದ್ಮೇಲೆ ಹೋಗೋಣ ಆಮೇಲೆ ಜಾತ್ರೆ.
ಬಾದಾಮಿ ಜಾತ್ರೆ ಒಂದು ತಿಂಗಳು ಇರ್ತೈತಲ್ರಿ?
ಒಂದ್ ತಿಂಗಳು ಇರ್ತೈತ್ರಿ. ಬಟ್ ಏನ್ ಬೇಕು, ಒಂದ್ ಮನಿ ವಸ್ತು ಏನ್ ಬೇಕು ಎಲ್ಲಾ ಸಿಗ್ತೈತಿ. ಡ್ರೆಸ್ ಹಿಡ್ಕೊಂಡು ಒಂದ್ ಇಷ್ಟಿಷ್ಟು ಪಾತ್ರೆ ಹಿಡ್ಕೊಂಡು ಹಾ, ಒಂದ್ ಮನಿಗೆ ಏನ್ ಬೇಕು ಎಲ್ಲಾ ಸಾಮಾನ್ ಸಿಗ್ತೈತಿ.
ಒನ್ ಡೇ ಫುಲ್ ಹೋಗ್ತೀವಿ ನಾವು.
ಆಮೇಲೆ ಸಾಮಾನ್ ಮಸ್ತ್ ಸಿಗ್ತಾವ ಅಲ್ಲಿ, ಮನಿಗೆ ಏನೇನ್ ಬೇಕಾಗಿದ್ದು. ಅದ್ರಾಗ ಮತ್ತೆ ನಮ್ಗೆ ಈ ಸಲ ನಾಟಕ ಅಂತೂ ಸಖತ್ ಇರ್ತಾವ್ರಿ. ಈ ಗೊರ್ಚಿ ಜಾತ್ರೆಗೆಲ್ಲ ಮೂರ್ ನಾಲ್ಕು ಅಷ್ಟ ಬಂದಿರ್ತಾವ, ಅಲ್ಲಾದ್ರೆ ಒಂದ್ 10ರಿಂದ 15 ಬಂದಿರ್ತಾವು. ತಿಂಗಳಾಗಟ್ಲೆ ಜಾತ್ರೆ, ಆಮೇಲೆ ಮಸ್ತ್ ಆಗತ್ರಿ. ಜಾತ್ರೆಗೆ ಹೋಗೋಣ ಬರ್ರಿ ಎಲ್ಲಾರು ಮತ್ತೆ ಇನ್ನೊಂದ್ಸಲಿ. ಈಗ ನಮ್ಮ ಅಮ್ಮನ ರೆಡಿ ಮಾಡತ್ತೀರಿ. ಅಡಿಗೆ ಆಲ್ಮೋಸ್ಟ್ ಎಲ್ಲ ಆಗೈತಿ, ಕಡ್ಬ ಮಾಡ್ಬೇಕು. ಸೊ ಇದಾದ್ಮೇಲೆ ನಾನು ನನ್ನ ತಂಗಿ ಕಡ್ಬ ಮಾಡ್ಕೊಂತೀವಿ. ಅಮ್ಮ ಎಲ್ಲದಾರ ಅಂತ ಕೇಳ್ತೀರಿ. ಅಮ್ಮ ಮತ್ತೆ ನಮ್ಮ ಯಜಮಾನ್ರು, ಮಾಮ ಅವ್ರ ಕೆಲ್ಸದ ಮೇಲೆ ಸ್ವಲ್ಪ ಹೊರಗಡೆ ಹೋಗ್ಯಾರಿ. ಹಂಗಾಗಿ ನಾವೆಲ್ಲ ಅವ್ರು ಬರ್ತಾರೆ ಎಲ್ಲ ರೆಡಿ ಮಾಡಿಟ್ವಿ ಅಂದ್ರೆ ಅಮ್ಮ ಬಂದು ಜೋಗ ಹಾಕಿ ಪೂಜೆ ಮಾಡಿ ಎಡೆ ಕೊಡ್ತಾರೆ. ಅಷ್ಟು ಎಲ್ಲ ಮಾಡಿಟ್ಟಿರ್ತೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋ ನೋಡ್ತಾ ಇರ್ರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರ್ರಿ. Thank you. ಅಷ್ಟೇ.
ಎಲ್ಲ ಕ್ಲೀನ್ ಮಾಡ್ಕೊಂಡು ಮಡಿ ಮಾಡಿ ಸ್ವಾಮ್ಯಾರು ಬಂದಾರ್ರಿ. ಸ್ವಾಮ್ಯಾರ, ನಿಮ್ಮ ಅತ್ಯದ್ಭುತ ಕಂಠದಿಂದ ಏನಾರ ಹೇಳ್ರಿ.
ಸ್ವಾಮಿ ಶರಣಮಯ್ಯಪ್ಪ. ನನಗೆ ಒಂದು ಬೇಜಾರು ಏನಪ್ಪ ಅಂದ್ರೆ, ಇವರು ಯೂಟ್ಯೂಬ್ನಾಗ ಒಂದು ವಿಡಿಯೋ ಹಾಕ್ಯಾರ್ರಿ. ನಾ ಹಾಡ ಹಾಡಿದ ಪೂಜಾದಾಗ ನಾ ಭಾಳ ಚಂದ ಹಾಡ್ತೀನಿ ರೀ. ಆದ್ರೆ ನಾ ಹಾಡ ಹಾಡಿದ್ದ ಮೈಕ್ನಾಗ ಚಂದ ಬಂದಿಲ್ಲ ರೀ. ಅದು ಕುಡಿಲಾಕ ಬಾರ್ದವ್ರನ್ನೆಲ್ಲ ಡೊಂಕು ಅಂದ್ರಂತಲ್ಲ, ಹಂಗಾಗ್ಬಿಟ್ಟೈತ್ರಿ. ಚಂದನೂ ಹಾಡ್ತೀನಿ ರೀ ಖರೆ, ಅದು ಅಲ್ಲಿ ಮೈಕ್
ಹೋಗಿತ್ತು ಸ್ವಾಮಿ, ಹಾಡಿ ಹಾಡಿ ಹಾಡಿ
ಹಾಡಿ ಹಾಡಿ ಹಾಡಿ ಧ್ವನಿ ಒಂದು ಹೋಗಿತ್ರಿ. ನಾ ಒಂದು ಚೆನ್ನಾಗಿ ಹಾಡ ಹಾಡ್ತೇನೆ ರೀ ಇನ್ನೊಂದ್ಸಲ ನೆಕ್ಸ್ಟ್ ಯೂಟ್ಯೂಬ್ನಾಗ. ಅಲ್ಲಿ ತನಕ ನೋಡ್ತೀರಿ. ಯಾರ್ಯಾರು ನಮ್ಮ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸ್ವಾಮಿ.
ರಾಯಣ್ಣ ಇಲ್ರಿ, ಗಂಗಾ ಇಲ್ರಿ?
ಗಂಗಾ ಅಲ್ಲಿ ಮಕ್ಕೊಂಡಾಳ್ರಿ.
ಸ್ವಾಮಿ, ಒಂದೊಂದು ಕ್ವಶನ್ ಆಲ್ಮೋಸ್ಟ್ ಎಲ್ಲರಿಗೂ ಅನ್ಸ್ಬೋದು, ಇವರು ಅಯ್ಯಪ್ಪ ಸ್ವಾಮಿಗರು ಮನಿಗ್ ಬರ್ತಾರಲ್ಲ ಹೆಂಗ ಅಂತ ಅನ್ಬೋದು. ನನಗೂ ಅದು ಐತ್ರಿ, ಅದು ಹೆಂಗ ಅಂತ ಹೇಳು ಒಂಚೂರು.
ಇಲ್ಲ, ಅಯ್ಯಪ್ಪ ಸ್ವಾಮಿಗಳು ಮನೆಗೆ ಬರಂಗಿಲ್ಲ ರೀ, ಮನೆಗೆ ಕಾಲಿಡಂಗಿಲ್ಲ. ನಮ್ಮ ಮನೆ ಏನು ಆಗ್ಬಿಟ್ಟೈತಿ, ನಾ ಆ್ಯಕ್ಚುಲಿ ಯಾವತ್ತೂ ಬಂದಿಲ್ಲ, ಇವತ್ತು ಬಂದೀನಿ. ಯಾಕೆ ಬಂದೀನಿ ಅಂದ್ರೆ ನಮ್ಮ ಮನೆಯೊಳಗೆ ಅಮ್ಮ ಅದಾಳ್ರಿ. ನಮ್ಮದು ದೇವಿ ಆಳ್ಕಿದ ಮನೆ ಐತಿ. ಸೊ ನಾವು ದೇವ್ರ ಪೂಜೆ ಮಾಡ್ತೀವಿ. ಹಂಗಾಗಿ ನಾನು ದೇವಸ್ಥಾನ ಅನ್ಕೊಂಡು ಬಂದು ದೇವ್ರ ಪೂಜೆ ಮಾಡ್ತೀನಿ, ದೇವ್ರದೆಲ್ಲ ರೆಡಿ ಮಾಡ್ತೀನಿ. ಮತ್ತು ನನ್ನ ಪಟ್ನ ಹೊರಗೆ ಹೋಗ್ತೀನಿ ರೀ. ಮನೆಗೆ ಯಾರೂ ಬರಂಗಿಲ್ಲ ರೀ, ಮನೆಗೆ ಯಾರು ಹೋಗಂಗಿಲ್ಲ ರೀ. ಹೋಗ್ಬೇಡ್ರಿ ನೀವು ಯಾರು. ಆಮೇಲೆ ನಾನು ಇನ್ನೊಂದನ್ನು ಹೇಳೀನಿ, ಇವತ್ತು ವಿಡಿಯೋ ಹಾಕೀನಿ. ದಯವಿಟ್ಟು ನೀವು ಮಾಲಾಧಾರಿಗಳು ಮಾಲಿನ ವಾಪಸ್ ನೀವು ಎಲ್ಲಿ ಹಾಕಿರ್ತೀರಿ ಅಲ್ಲೇ ಬಂದು ತೆಗೀರಿ. ಹಾದ್ಯಾಗ ತೆಗೆದು ಅಂತೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಅಯ್ಯಪ್ಪ ಸ್ವಾಮಿ ಭಾಳ ಭಾಳ ಕಟ್ನಿಟ್ ಐತಿ.
ಪಂಪ ನದಿ ಎಲ್ಲ ಭಾಳ ಇದ್ಬಿಟ್ಟಾರ್ರಿ.
ಆಮೇಲೆ ಪಂಪಣದ ವಿಡಿಯೋ ಮಾಡಿ ಹಾಕ್ತೀನಿ, ಭಾಳ ಹೊಲಸು ಮಾಡ್ತಿರ್ತಾರೆ. ಅದು ಆದಷ್ಟು ಸ್ವಚ್ಛತೆಯಿಂದ ಇರ್ರಿ. ನಮ್ಮ ಸ್ವಾಮಿಯವ್ರ ಪಾಪ ಎಷ್ಟು ಚಂದ ಹಿಡ್ಕೊಂಡಾರ ನೋಡ್ರಿ. ಆಟಕೊಂಡ್ರೆ ಆಟಕೊಂಡ್ರೆ ನೋಡ್ರಿ ಹೆಂಗೆ ಕೂತಾರ ನೋಡ್ರಿ ಅವ್ರು ಮೊಬೈಲ್ ಹಿಡ್ಕೊಂಡು.
ವಿಡಿಯೋ ಮಾಡ್ಬೇಕಲ್ರಿ, ಅದಕ್ಕೆ ಗೊತ್ತಿಲ್ಲ ಈಗ.
ಹೋಲೆ ಜ್ಯೂಸ್ ತರ, ಓಲೆ ಜ್ಯೂಸ್ ತರ್ತೇನೆ.
ಸ್ವಾಮಿ ಶರಣಮಯ್ಯಪ್ಪ.
ಆಗ್ಲಿಂತ ಅಡುಗೆ ಮಾಡಿ ಸ್ವಚ್ಛ ಮಾಡಿ ಸುಸ್ತಾಗಿ ಜ್ಯೂಸ್ ತರ್ಬೇಕ್ರಿ ಈಗ ಹೋಗಿ ಹೋಗಿ.
ಹ್ಞೂ, ಸ್ವಾಮಿ ಶರಣಮಯ್ಯಪ್ಪ.
ಎನರ್ಜಿ
ಏನ್ರಿ? ಹಾಂ, ನನ್ನ ಸಂಬಂಧ ನೋಡಿ, ನಮ್ಮ ಅಮ್ಮ ಸಂಬಂಧ ಕುಡಿಯಾಕೆ ಏನ್ರ ತಗೊಂಬಾ ಅಂತ.
ಈಕಿ ನೋಡ್ರಿ, ನಮ್ ಸಣ್ಣ ಹುಡುಗಿ ಐತ್ ನೋಡ್ರಿ, ಜ್ಯೂಸ್ ಅನ್ನ.
ಹಾಂ, ಪಾಪ ಕೂಸಿಗೆ ಏನ್ರ ನನಗೆ ನನ್ನ ಸಂಬಂಧ ಬಿಡ್ಕೊಳತ್ತಾರ ಅವ್ರು.
ಅದೇ ಹೇಳ್ತೀನಿ, ನಮ್ ಸಣ್ಣ ಹುಡುಗಿ ಐತ್ ನೋಡ್ರಿ.
ಸಣ್ಣ ನಮ್ಮ ಮನ್ಯಾಗ ಸಣ್ಣ ಹುಡುಗಿರಿ ಇದು, ಇದು ಸಣ್ಣ ಹುಡುಗಿರಿ ಇದು.
ಇನ್ನೊಂದು 100 ರೂಪಾಯಿ ಕೊಡು,
ಎಲ್ಲ ನನ್ನ ನಾ ಕೊಟ್ಟರೆ ನಂದವ್ರು ಅವ್ರದ ರೊಕ್ಕ ಅದ, ಅದು ಅವ್ರದ ರೊಕ್ಕ ರೀ.
ಇದಕ್ಕೆ ಇನ್ನೊಂದು 100 ಸೇರಿಸಿ ಕೊಡು. ಎಸ್, ಅಮ್ಮನ ಎರೆದು ಹೊರಗೆ ಅರೇಂಜ್ಮೆಂಟಿಗೆ ಇಟ್ಟಾರಿ. ಲಾಸ್ಟಿಗೆ ಅಮ್ಮಂದೆಲ್ಲ ರೆಡಿ ಆದ್ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಬಾಯ್ ಬಾಯ್. ಅವ್ವ, ಯಾರು ಇವರು?
ಬಡ್ಡಿ ಬಂಗಾರಮ್ಮ. ಎಲ್ಲ ಒಂದೊಂದು ಮಾಡ್ಬೇಡಮ್ಮ, ಅರ್ಧ ನೀರು. ನಿಮ್ಮಪ್ಪ ತೋರ್ಸಕಂತ
ಹಾಂ, ಆಯಿ ಇಲ್ಲಿ ನೋಡುದು ಫೋಟೋ,
ಒಂದೊಂದ್ಸ.
ಆಯಿ ಫೋಟೋ.
ಇಲ್ಲ ನೋಡಿ, ಇಲ್ಲ ನೋಡಿ, ಅಷ್ಟೆಲ್ಲ ಒಮ್ಮೆ ಓರಕ್ಕೆ ಮಾಡ್ಬೇಡ. ಹಿಂಗಿಡಿ.
ಅವ್ರ ಅಮ್ಮ ಮಗಳು ಹಂಗ ಜಗಳಾಡ್ತಾರೆ.
ಹ್ಮ್
ಐ ಆಕೆ ಆಕೆ ನಿನ್ನ ಬಾಜುಕ್ ತಗೋ.
ಮಾಡಿ ನೋಡ್ರಿ. ಏಮ್ಮ ಇಲ್ಲಿ ಬಾ. ಹ್ಞೂ ಹ್ಞೂ ಇಲ್ಲ ಮಿಸ್ ಮಾಡಿ ತಿನ್ನೋದಲ್ಲ ಅಮ್ಮ ಅದು.
ಹಾಂ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಿ, ಇಲ್ಲಿ ಸ್ಮೈಲ್.
ಸುಮ್ ಕೂತ್, ಸುಮ್ ಕೂತ್.
ಆಯಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಆಯಿ
ಇಲ್ಲ ಇಲ್ಲ ನೋಡಿ, ಸುಮ್ ಇಲ್ಲ ನೋಡಿ, ಇಲ್ಲ ಸ್ಮೈಲ್.
ಆಯಿ ಆಯಿ. ಈ
ಏ ಚೆನ್ನಾಗಿ ಹಚ್ಚ ನಮ್ಮ ಲಿಪ್ಸ್ಟಿಕ್ ಹಚ್ಚನ.
ಆಯಿ ಇಲ್ಲಿ ನೋಡಿಲ್ಲಿ ಸ್ಮೈಲ್.
ಅಲ್ಲ ಹಚ್ಚನ ಬಾ. ಏ ಒಂದೊಂದು ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಹಿಂಗೆ.
ಇಲ್ಲಿ ನೋಡ, ಇಲ್ಲಿ ನೋಡ ಆಯಿ ಫೋಟೋ ಪೋಸ್.
ಇಲ್ಲ ಈ ಕಡೆ ಎತ್ತ ಮ್ಯಾಗ ನೋಡಲ್, ಹಿಂಗೆ ನೋಡು, ಹಿಂಗೆ. ಇಲ್ಲಿ ನೋಡಿ, ಇಲ್ಲಿ ನೋಡ ಅಂತ.
ಇಲ್ಲಿ ನೋಡ.
ಇಲ್ಲಿಂದ ಸ್ಟ್ರೇಟ್ ಕರೆಕ್ಟ್ ಕಾಣಿಸತೈತಿ. ಕರೆಕ್ಟ್ ಆಯ್ತು. ಹಿಂಗೆ ರೆಡಿ ಆದಳ್ರಿ. ಇನ್ನು ಸಣ್ಣಮ್ಮ ರೆಡಿ ಆಗ್ಬೇಕು. ಅಕ್ಕಾಜಿ ಕುಚ್ ಜಿ.
जी।
ಅಯ್ಯಯ್ಯ, ಮೊಬೈಲ್ ಬೋಲೋ ಕುಚ್.
कुछ भी नहीं बोलना जी, वो छोटा अम्मा को रेडी करना है जी।
ತೊಗೊಂಬರ್ನ ರೆಡಿ ಮಾಡೋಣ್ರಿ. ಅಕ್ಕ ಕೈ ಡಾಗಿನ ಹಾಕೋಣ.
ಹಿಂಗೆ ಮುಂದೆ ಹಿಂಗೆ ಮುಂದೆ ಮಾಡಿ, ಹಿಂಗೆ ನೋಡಿ, ಹಿಂಗೆ ನೋಡಿ, ಮುದ್ದು ಮಾಡಿ, ಮುದ್ದು ಮಾಡು. ಆಯ್ ಆಯ್ ಆಯ್.
ಇಲ್ಲಿ ಇಲ್ಲಿ ಹಿಡ್ಕೊ ಇಲ್ಲಿ.
ಒಂದೇ ನಿಮಿಷ.
ಬಾ ನಿನ್ನ ಮಮ್ಮಿ ಬಾ, ನೀ ಕೈ ಮಾಡು ಬಾ. ಈ ಮಮ್ಮಿ ಬಾ, ಈ ಬಾ ನೀ. ಬಾ ಇಲ್ಲಿ.
ಬರ್ತೀವಿ ಇಲ್ಲ?
ನೋಡ್ರಿ, ನಮ್ಮ ಆಯಿ ತ್ರಿಶೂಲ್ ಇಡಾಕತ್ತಾಳು ಕೈಯಾಗ. ಹಾಂ, ಇಡ್ರಿ. ಹಾಂ ಹಾಂ, ಶಂಬ ಮಾಡವ, ಎರಡು ಕೈ ಶಂಬ ಮಾಡು, ಶಂಬ ಮಾಡು, ಶಂಬ ಮಾಡು, ಶಂಬ ಮಾಡು. ಮಾತು ಅವ್ವ ಮುದ್ದು ಮಾಡ್ತಾಳ.
ಬಿಡ್ರಿ ಬಿಡ್ರಿ, ಕೈ ಬಿಡ್ರಿ.
ನನ್ನ ಬಂಗಾರ.
ನೋಡಿ ಸಮಾರ ಈಗ.
ಇನ್ನ ಏರ್ಬೇಕ್ರಿ ಮಾರಿ.
ಮ್ಯಾಲ
ಇಲ್ಲಿ ಗದ್ದ.
ಕೊಡೋದನ್ನ ಅಪ್ಪ ಕೈ ಕೊಡು ಆಯಿ.
ದಾರ ಕಟ್ ಮಾಡಿ ಕೊಡ್ತಾರೆ.
ಅದು ಹೋಗಂಗಿಲ್ರಿ. ಇದು ಕ್ಲೋಸ್ ಆತು.
ಜಗ್ಗಾಡಿಲ್ಲ. ಏನಮ್ಮ ಹಿಡ್ಕೊಂಡು ನಿಂತ್ರ.
ನಮಗೆ ಅಮ್ಮ ಫುಲ್ ರೆಡಿ ಆದಲ್ರ ಅಕ್ಕ. ಅಮ್ಮ, ಏನು ಮಾಡತ್ತೀರಿ? ತಮ್ಮ ಫುಲ್ ರೆಡಿ.
ನೋಡ್ರಿ, ಅಯ್ಯಪ್ಪಂದು 18 ವರ್ಷದ ಹರಕಿತ್ತು. ಶಬರಿಮಲೆಗೆ ಹೋಗಿ ಬಂದಮೇಲೆ ವಿಡಿಯೋ ಮಾಡ್ಬೇಕಂದ್ವಿ. ಅಮ್ಮ ನೋಡ್ರಿ, ಯಾರು ಹೇಳಿದ್ರು ಕೇಳಂಗಿಲ್ಲ ಅಕ್ಕಿ. ಆಕಿಗೆ ಟೋಪ್ ಸರಿಗೆ ಸೀರೆ ಅಂತೀರಲ್ಲ, ಇದ ನೋಡ್ರಿ. ನಿಂದ ಯಾರು ಸೀರೆ ಅಮ್ಮಗೆ ತರೋರಿದ್ರು ಇಂಥ ತಂದ್ರೆ ಆಕಿಗೆ ಪ್ರೀತಿ. ಇದು ಟೋಪ್ ಸರಿಗಿನ ಸೀರೆ. ಆಕಿಗೊಂದು, ಈಕಿಗೊಂದು, ನನಗೊಂದು. ಇಬ್ಬರು ಸೊಸ್ತಾರು, ಆಕಿಗೆ ಅಕ್ಕಿ ಕೊಡ್ಸ್ಯಾರು. ಇದನ್ನ ನನ್ನ ಮಗ ತಂದ ನನಗೆ. ಅದಕ್ಕೆ ಅಮ್ಮನ ತೋರಿಸ್ಕೊಂಡೆ.
ಅಮ್ಮನ ತೋರಿಸಿದೆ ರೀ. ಅಮ್ಮ ರೆಡಿ ಆಗ್ಯಾಳ. ಇನ್ನು ಅಮ್ಮ ಏನು ಮಾಡತ್ತಾರ ಕೇಳ್ರಿ ಅಂತಂದು.
ಸರಿ, ನಾನು ಸಾಮಾನು ತಗೋತೀನಿ, ಸಾಮಾನು ತಗೋತೀನಿ ತಡ್ರಿ.
ಅಮ್ಮ, ಏನೋ ಹೇಳತ್ತಿದ್ರಿ?
ನೋಡಿ, ಮೊನ್ನೆ ಎಲ್ಲರೂ ಒಳ್ಳೊಳ್ಳೆ ಸೀರೆ, ಒಂದು ಡಜನ್ ಸೀರೆ ಕೊಟ್ಟಾರ. ಅದ್ರಾಗ ಯಾವ್ದಾರ ಒಂದು ಉಡಿಸಿ ಎಲ್ಲಮ್ಮ ಗುಡ್ಡಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ನಮ್ಮೆಲ್ಲಮ್ಮ ಎಷ್ಟು ಬೆರಿಕೆದಾಳ, ಒಪ್ಪಲಿಲ್ಲ. ಟೋಪ್ ಸೆರಗಿನ ಸೀರೆನ ಬೇಕಂದು ತನಗೊಂದು, ತಂಗಿಗೊಂದು, ನನಗೊಂದು ಮೂರು ಸೀರೆನ ತಂದ್ವಿ. ಯಾಕಂದ್ರೆ ದೇವರು ಸೀರೆ ಬಿಡ್ತಾವ ನಮ್ಮ, ನಿನಗೆ ಹೇಳ್ತಾವ ನಮ್ಮ ಅಂತ ದೇವ್ರ ಹೊತ್ತಾರಿಗೆ ಗೊತ್ತು. ಹಳೆ ಬಳಿ ಎರಡು ಬಳಿ ಇಡಕ್ಕೆ ಹೋದ್ರೆ ಬಳಿ ಇಡಿಸ್ಕೊಳ್ಳಿಲ್ಲ. ಎಲ್ಲ ಬಳಿ ಈಗ ಸಂಜೆ ಮುಂದೆ ತೆಗೆದ ನನಗೆ ಆಕಿಗೆ ಬಳಿ ತರ್ತೀನಿ. ದೇವಾನ್ ದೇವತೆಗಳು ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ, ದೇವ್ರ ಹೊತ್ತಾರಿಗೆ ಗೊತ್ತು. ಅದಕ್ಕೆ ಏನೋ ಹೇಳ್ತೀರಮ್ಮ ಅಂದರು. ಇದು ಈಗಿಂದ ಲಾಗ ಇಷ್ಟ ರೀ.
ಅಷ್ಟೇ ರೀ, ಶಾರ್ಟ್ ಆ್ಯಂಡ್ ಸಿಂಪಲ್ ರೀ.
ಕಾಯಿ ಕಾಯಿ ಯಾರು ಹೊಡೆಯೋರು? ಇವ್ರು ಇದಾರಲ್ರಿ ಹೊರಗೆ.
ಅಮ್ಮ.
ಹ್ಞೂ.
ಪೂಜೆ.
ಇವತ್ತು ಎಲ್ಲಮ್ಮ ಮುತ್ತೈದ ಅಕ್ಕಳು. ನಾವೆಲ್ಲ ಮೈಲಿಗೆ ಬಳಿ ತೆಗ್ದೀವಿ. ಯಾಕಂದ್ರೆ ನಮ್ಮ ಮಾಮಾರೊಬ್ರು ತೀರ್ಕೊಂಡಿದ್ರು, ಮೈಲಿಗೆ ಮೂರು ಚಟ ಆಗಿತ್ತು. ಮತ್ತು ಆಕೆಗೆಲ್ಲ ಶಿಸ್ತ ಬೇಕು.
ಇದು ಮುತ್ತೈದ ಹುಣ್ಣಿಮೆ ಅಲ್ರಿ?
ಮುಂಜಾನಿಂದ ಈಕಿ ಸೇವೆ ಮಾಡ್ಯಾಳು, ಆಕೆ ಅಡುಗೆ ಮಾಡ್ಯಾಳು. ಈಗಿನ ಕಾಲದಾಗ ಹಿಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರಂತ ಅವ್ರಿಗೆಲ್ಲ ಎಲ್ಲಮ್ಮ ಸುಖ ಸಮೃದ್ಧಿ ಕೊಡಲಿ. ನನ್ನ ಹೆಸರು ಹಿಂಗೆ ಉಳಿಸ್ಕೊಂತ ಚಂದಾಗಿ ಬಾಳೆ ಮಾಡ್ಕೊಂತ ಹೋಗ್ಲಿ. ಜೈ ಹಿಂದ್. ನಮ್ದ್ರಾಗ ಹ್ಞೂ ಯಾವ ಬಾ ಇಲ್ಲಿ ನೋಡು. ಕಡುಬು ಪಲ್ಯ ಎಲ್ಲ ನನ್ನ ಸಣ್ಣ ಸೊಸಿ ಮಾಡ್ಯಾಳು, ದೊಡ್ಡ ಸೊಸಿ ಪೂಜೆ ಮಾಡು.
ಅಕ್ಕ ಹಿಟ್ಟು ನಾದ್ ಕೊಟ್ಟಾಳ್ರಿ ನಂಗೆ.
ಕಡುಬ ಲಟ್ಟಿಸ್ ಕೊಟ್ಟಾಳ.
ಅಕ್ಕ ಎಲ್ಲ ಅಳತಿ, ಇದನ್ನ ಟೇಸ್ಟ್ ಎಲ್ಲ ಹೇಳ್ಕೊಟ್ಟಾಳ್ರಿ ಇವತ್ತು.
ಬರ್ರಿ. ಹೋರಿ. ಇಲ್ರಿ, ಮಾಡ್ತಾರೆ ಹಂಗೇನು ಈಗ ಬಾಬಿ.
ಇಲ್ರಿ, ಊಟ ಮಾಡ್ತಾರೆ.
ಅಲ್ಲಿಡ. ಕೈಯಾಗ ವಜನ್ ಇರ್ಬಾರ್ದ್ರಿ ಅದು. ಅದೇ ಟಗರ್ ಇರ್ತೈತೆ ಅದ್ ಚಲೋ. ರೊಕ್ಕ ತಗೊಂಡೆ. ಜೋಗ ಎಕ್ಕಯ್ಯ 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 ಜೋಗ. ಎಲ್ಲ ಮಾನಿ ನಾಲ್ಕುದ, ಪರಶುರಾಮಾನಿ ನಾಲ್ಕುದ,
ಚಡ್ಡಿ ಹಾಕೊಂಡಿಲ್ಲ ಅದು.
ನೀರ್ ಬಂದಿದ್ದು, ಫುಲ್ ನೀರ್ ಆಟ ಆಡ್ಯಾನ.
ಶುಕ್ರವಾರ ಸಿರಿವಂತಿ ನಿನ್ನ ಹಾಲ್ಕುದ, ಆದಿ ದುರ್ಗಾ ನಿನ್ನ ಹಾಲ್ಕುದ, ಕೇರಿ ದುರ್ಗಾ ನಿನ್ನ ಹಾಲ್ಕುದ, ದಾಮ್ ದುರ್ಗಾ ನಿನ್ನ ಹಾಲ್ಕುದ, ಸಿರಿವಂತಿ ನಿನ್ನ ಹಾಲ್ಕುದ, ಭಾಗ್ಯವಂತಿ ನಿನ್ನ ಹಾಲ್ಕುದ, ಸಂತಾನವಂತಿ ನಿನ್ನ ಹಾಲ್ಕುದ, ಧನವಂತಿ ನಿನ್ನ ಹಾಲ್ಕುದ, ಧೈರ್ಯವಂತಿ ನಿನ್ನ ಹಾಲ್ಕುದ, ಅನ್ನದಾನೇಶ್ವರಿ ನಿನ್ನ ಹಾಲ್ಕುದ, ಗುಡ್ಡಾಪುರದ ನಮ್ಮ ನಿನ್ನ ಹಾಲ್ಕುದ, ಸಿರ್ಸಂಗಿ ದ್ಯಾಮ್ ದುರ್ಗಾ ನಿನ್ನ ಹಾಲ್ಕುದ, ಮಾಯ್ಕಾರ್ತಿ ನಿನ್ನ ಹಾಲ್ಕುದ, ಹೊರನಾಡನ್ ಪೂರ್ಣೇಶ್ವರಿ ನಿನ್ನ ಹಾಲ್ಕುದ, ಗುಡ್ಡಾಪುರದ ನಮ್ಮ ನಿನ್ನ ಹಾಲ್ಕುದ, ಸಿರ್ಸಂಗಿ ಕಾಳಮ್ಮ ನಿನ್ನ ಹಾಲ್ಕುದ.
ಉದ.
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 ಹೀಗೆ ಹಚ್ಚೆ ನಮಾಯಿ
ಏಕಲಾರುತೆ ತಾಯಿ ಬೆಳಗಲಾರುತೆ.
ಬಂದ ಕಷ್ಟ ದೂರ ಮಾಡು ಜಗಮಾಯಿ, ಸಿರಿ ಸಂಪತ್ತಿನ ಒಳಹರಿಸು ತಾಯಿ, ಏಕಲಾರುತೆ ತಾಯಿ ಬೆಳಗಲಾರುತೆ. ಉದೋ ಮೈಕಾರ್ತಿ ಉದೋ, ಉದೋ ಸಿರಿವಂತಿ ಉದೋ.
ಆಯಿ, ಶಂಭ ಮಾಡಿದಿ? ರಾಯಣ್ಣ, ಶಂಭ ಮಾಡಿದಿ? ಶಂಭ ಮಾಡಿದಿ? ಶಂಭ ಮಾಡ್ಬಾ.
ಅಕ್ಕ ತಂಗ್ಯಾರು ಇಬ್ರು ಸೇರಿ ಆರತಿ ಮಾಡಕತ್ತಾರ. ಹಾಡ ಹಾಡ್ಬೇಕಲ್ಲ ತಂಗಿ, ಹಾಡೋದು ಬರೋದು ನೋಡು. ಹಾಂ, ಅದಕ್ಕೆ ಅವ್ರನ್ನ ಅಸಹ್ಯ ಮಾಡ್ಬೇಕಂತ ಕರೆ ಅಭಿಮಾನಿ ಮಕ್ಕಳೆಲ್ಲ ಅವ್ರ ಸಪೋರ್ಟ್ ಅದಾರ ಅವರು. ನಮ್ಮ ವೈನಿಯರ್ ಚಲೋ ಅದಾರ ರೀ, ಹಾಗೆಲ್ಲ ಅನ್ಬ್ಯಾಡ್ರಿ. ತಗೋರಿ.
ಫೈನಲಿ ಅಮ್ಮ ಮಸ್ತ್ ರೆಡಿ ಆದರು. ಹುಣ್ಣಿಮೆ ಸ್ಪೆಷಲ್.
ರೀ.
ಅಮ್ಮ.
ಬರ್ರಿ, ನಮಸ್ಕಾರ ಮಾಡಿ ಬರ್ರಿ.
ಕೊನೆದಾಗ ನಾಲ್ಕು ಮಾತು ಹೇಳ್ರಿ.
ಕೊನೆದಾಗ ನಾಲ್ಕು ಮಾತು ಹೇಳೋದಂದ್ರೆ ನೋಡ್ರಿ, ಹುಟ್ಟು ಸಾವು ಎಲ್ಲರಿಗಿದ್ದಿದ್ದ, ಆದ್ರೆ ದೇವಾನ್ ದೇವತೆಗಳಿಗೆ ಬಿಟ್ಟಿಲ್ಲ. ಸತ್ತು ಹೊಳ್ಳಿ ಹುಟ್ಟಿ ಬಂದು ಮುತ್ತೈದೆಯರು ಆಕ್ಕಾರಂದ್ರೆ ಇದು ಒಂದು ವಿಸ್ಮಯ. ಎಲ್ಲರಿಗೂ ಭಾಗ್ಯ ಸಿಗೋದಿಲ್ಲ. ನಮ್ಮ ಅಮ್ಮ ಎಲ್ಲಮ್ಮಗೆ ಸಿಕ್ಕೈತಿ. ನಾವು ಬೇಡಿದ್ದ ನಮಗೆ ಕೊಡ್ತಾಳೆ. ಎಲ್ಲರಿಗೂ ಹಂಗೆ ಕೊಡಲಿ. ಇಲ್ಲಾಗ್ರ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ.
Bye friends.
Bye friend.
ಎಲ್ಲೊಟ್ಟು ರಮ್ಮ ಮಗಳು ಮತ್ತೆ ರೆಡಿ. ಹೂವು ಹೂವು ಇವ್ರ ತಲೆಯಾಗ, ಇಬ್ಬರ ತಲೆಯಾಗ.
ನಾವು ಒಟ್ಟೆ.
ಹಾಂ, ಅಗಳ ಹಂಗ ನೋಡಿ ಟೀಚರ್ ಬಂದೆ.
ಅದು ಎಕ್ಸ್ಪ್ರೆಷನ್ ನೋಡ್ಬೇಕಾಗಿತ್ತು ಹೆಂಗಿತ್ತು.
ಯಾಕ ನಿಮ್ಮ ಮಗಳು ವಾಕಿಂಗ್ ಮಾಡ್ಲೇನ?
ಹಾ.
ಕೈ ಗಾಡಿ ಬರ್ತಾವ.
ಅಪ್ಪ ಇಲ್ಲ, ಅಪ್ಪ ಬಂದ. ಅಪ್ಪ
ಈಕಿನ್ ಸ್ಕರ್ಟ್.
ಬಾ ಬೇಕು. ಹಾ, ತಗೊಂಡ್ ಮನೆಗೆ.
ಬಾಲ ಆಕಿನ್ ಬಿಟ್ಟ ಅಂದ್ರೆ ಬಾಲ ಬಿಟ್ಟು ಜಾಗ ಬಿಡ್ತಾ ಆಕಿ ಅಂತ ಧೈರ್ಯ.
ಹಾಕ್ಬಿಡ್ತಾರ ಆದ್ರೆ ನಮ್ಮ ಮಾಮ ದೋಸ್ತ.
ಮಾಮನ್ ದೋಸ್ತರ್ದು ಏನ್ ಮಾಮನ್ ದೋಸ್ತರು?
ಮಾಮನ್ ದೋಸ್ತ ಅವ್ರು ಹಾಕ್ತಾರೆ.
ಹಾಂ. ಈಕಿನ್ ನೋಡಿ, ಈಕಿಂದು ಹೂ ಜಡಿ ಇಲ್ಲ, ಕೂದಲ ಇಲ್ಲ, ಹಿಂದೆ ಹೆಂಗ್ ಬಂದ ಚೋತಂದು. ರಾಯಣ್ಣ, ಹಾಯ್. Okay okay.
ಅಯ್ಯೋ ಕಂದ ಕಂದ ವಡಿವೇಳ, ಕಾವಡಿ ಪ್ರಿಯನೇ ವಡಿವೇಳ. ಅಯ್ಯಪ್ಪ ಸೋದರ ವಡಿವೇಳ, ಗಣೇಶ ಸೋದರ ವಡಿವೇಳ. ಆ ಗಣೇಶ ಸೋದರ ವಡಿವೇಳ, ಅಯ್ಯಪ್ಪ ಸೋದರ ವಡಿವೇಳ. ಅಯ್ಯೋ ಕಂದ ಕಂದ ವಡಿವೇಳ, ಕಂದ ಕಂದ ವಡಿವೇಳ, ಕಾವಡಿ ಪ್ರಿಯನೇ ವಡಿವೇಳ. ಪಳನಿ ವಾಸನು ವಡಿವೇಳ, ಪಳನಿ ವಾಸನು ವಡಿವೇಳ, ಪಾವನ ಮೂರ್ತಿ ವಡಿವೇಳ. ಅಯ್ಯೋ ಕಂದ ಕಂದ ವಡಿವೇಳ, ಕಾವಡಿ ಪ್ರಿಯನೇ ವಡಿವೇಳ. ಪಳನಿ ವಾಸನು ವಡಿವೇಳ, ನವಿಲಿನ ವಾಹನ ವಡಿವೇಳ. ನವಿಲಿನ ವಾಹನ ವಡಿವೇಳ, ನವಿಲಿನ ವಾಹನ ವಡಿವೇಳ, ಪಾವನ ಮೂರ್ತಿ ವಡಿವೇಳ.